ಅವ್ರು ಹೇಳಿದಂಗೆ ರಾಜೀನಾಮೆ ಕರೆದ ಪ್ರಧಾನ ಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ರಾಜೀನಾಮೆ ಕೊಡುವ. ಭಾರತ ದೇಶದ ಭಾರಿ ಒಳ್ಳೆ ಪ್ರಧಾನ ಮಂತ್ರಿ ಅಂತ ಜನ ಏನ್ ಹೇಳ್ತಾರೆ ಅಂತ ಅವ್ರು ಹೇಳ್ಕೊಳಕತ್ತಾರೆ. ಅದು ಈಗಾಗಲೇ ಅದ್ರ ಬಗ್ಗೆ ವಿಶ್ಲೇಷಣೆಗಳು ಹೊಂಟವ. ನಾವು ಕೂಡ ಅವ್ರು ಹೇಳಿದಂಗೆ ರಾಜೀನಾಮೆ ಕರೆದ ಪ್ರಧಾನ ಮಂತ್ರಿಗಳು ಪ್ರಧಾನ ಮಂತ್ರಿಗಳು ಮತ್ತು ಸಂಬಂಧಪಟ್ಟ
ಅಮಿತ್ ಶಾ.
ಸಚಿವರು ರಾಜೀನಾಮೆ ಕೊಡುವ. ಇವ್ರು ಏನ್ರಿ ಭಾರತ ದೇಶದ ಭಾರಿ ಒಳ್ಳೆ ಪ್ರಧಾನ ಮಂತ್ರಿ ಅಂತ ಜನ ಏನ್ ಹೇಳ್ತಾರೆ ಅಂತ ಅವ್ರು ಹೇಳ್ಕೊಳಕತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಟ್ರೈನ್ ದುರಂತಕ್ಕೆ ರಾಜೀನಾಮೆ ಕೊಟ್ರು. ಇವ್ರು ಅದನ್ನ ಮಾತಾಡ್ಕೊಳಕ್ಕೆ ಹೋಗಿಲ್ಲ. ಹಾಗಾಗಿ ಆಗ ಆಗ್ಬಾರ್ದಾಗಿತ್ತು. ಬಹಳ ದೊಡ್ಡ ದುರಂತ. ನಮ್ಮ ಪಕ್ಷದ ನಾಯಕರಾಗಿರ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ವ್ಯಕ್ತಪಡಿಸಿದ್ವಿ. ಯಾಕಂದ್ರೆ ಇದು ಬಹಳ ದೊಡ್ಡದು, ಆಲ್ಮೋಸ್ಟ್ ಸೇಫೆಸ್ಟ್ ಜರ್ನಿ ಅಂತಕ್ಕಂಥದ್ದು.
ವಿಜಯ ರೂಪಾನಿ ಅವರು ಅವರು ಕೂಡ ಡೆತ್ ಆಗಿದ್ದಾರೆ.
ನಾವು
ವಿಜಯ ರೂಪಾನಿ ಅವರು.
ಎಲ್ಲರೂ ಅಂದ್ರೆ ಯಾರು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಎಲ್ಲರೂ ಮುಖ್ಯನೇ. ಯಾಕಂದ್ರೆ ಜೀವ ಸಿಗ್ತಕ್ಕಂಥದ್ದು ಬಹಳ ಕಷ್ಟ. ಆಗ್ಬಾರ್ದಾಗಿತ್ತು. ಬಹಳ ದೊಡ್ಡ ಒಂದು ದುರ್ಘಟನೆ, ನಮ್ಗೆಲ್ಲರೂ ಕೂಡ ಶಾಕ್ ಆಗ್ತಕ್ಕಂಥದ್ದು. ಕುಟುಂಬದವರು ಅದಕ್ಕೆ ಭಗವಂತ ಕುಟುಂಬದವರಿಗೆ ಶಾಂತಿ ಕೊಡ್ತಕ್ಕಂಥ ಕೆಲಸ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.